ಹೊರಗೆ ಹೋದ್ಮೇಲೂ ಕಾರ್ತಿಕ್ ಜೊತೆ ಸ್ನೇಹ ಬೇಡ, ಸಂಗೀತ ನೇರ ಮಾತು. ಬಿಗ್ ಬಾಸ್ ಮನೆಯ ಆಟ ರಂಗೇರ್ತಾ ಇದೆ. ಇನ್ನು ಎರಡು ವಾರದಲ್ಲಿ ಶೋ ಅಂತ್ಯ ಆಗಲಿದೆ. ಸದ್ಯ ಮೊದಲ ಫೈನಲಿಸ್ಟ್ ಆಗಿ ಸಂಗೀತ ಹೊರಹೊಮ್ಮಿದ್ದಾರೆ. ಈ ಸಂಭ್ರಮದ ನಡುವೆ ಕಿಚ್ಚನ ಪಂಚಾಯಿತಿ ನಡೆದಿದೆ. ಸುದೀಪ್ ನಡೆಸಿದ ಚಟುವಟಿಕೆಯೊಂದರಲ್ಲಿ ಕೊನೆ ತನಕ ಇರುವ ಫ್ರೆಂಡ್ಶಿಪ್ ಯಾವುದು, ಇಲ್ಲೇ ಬಿಟ್ಟು ಹೋಗುವ ಫ್ರೆಂಡ್ಶಿಪ್ ಯಾವುದು ಅಂತ ನೇರವಾಗಿ ಕೇಳಿದ್ದಾರೆ. ಅದಕ್ಕೆ ಹೊರಗೆ ಹೋದ್ಮೇಲೂ ಕಾರ್ತಿಕ್ ಸ್ನೇಹ ನನಗ್ ಬೇಡ ಅಂತ ಕಡ್ಡಿ ಮುರಿದಂತೆ ಉತ್ತರಿಸಿದ್ದಾರೆ. ದೊಡ್ಡಮನೆ ಆಟ ತೊಂಬತ್ತೊಂಬತ್ತು ದಿನಗಳನ್ನ ಪೂರೈಸಿದೆ. ಬಿಗ್ ಮನೆಗೆ ಕಾಲಿಟ್ಟ ದಿನದಿಂದ ಹೈಲೈಟ್ ಆಗಿದ್ದ ಜೋಡಿ ಅಂದ್ರೆ ಅದು ಕಾರ್ತಿಕ್ ಮತ್ತು ಸಂಗೀತ. ಈ ಚಂದದ ಜೋಡಿ ನಡುವೆ ಬಿರುಕು ಮೂಡಿ ಹಲವು ದಿನಗಳೇ ಕಳೆದಿದೆ. ನಾಮಿನೇಷನ್ ವಿಚಾರದಲ್ಲಿ ತಮ್ಮನ್ನ ಸೇವ್ ಮಾಡಲಿಲ್ಲ ಎಂಬುದರಿಂದ ಹಿಡಿದು ಸಂಗೀತ ಫ್ಲಿಪ್ ಅಂತ ಕಿತ್ತಾಡ್ಕೊಳ್ಳೋ ತನಕ ಇಬ್ಬರ ಜಟಾಪಟಿ ಮುಗಿಲು ಮುಟ್ಟಿದೆ. ಸಂಗೀತ ಮತ್ತು ಕಾರ್ತಿಕ್ರನ್ನ ಒಂದು ಮಾಡೋಕೆ ಹೋದ ಸ್ಪರ್ಧಿಗಳಿಗೆ ಮುಖಕ್ಕೆ ಮಂಗಳಾರತಿಯಾಗಿದೆ. ಈಗ ಕಾರ್ತಿಕ್ ಸಂಗೀತ ಸ್ನೇಹ ಬಯಸ್ತಾ ಇದ್ದವರು ಕೂಡ ನೋ ಅಂತ ಚಾರ್ಲಿ ನಟಿ ಹೊರ ನಡೆದಿದ್ದಾರೆ. ಸೂಪರ್ ಸಂಡೇ ವಿತ್ ಸುದೀಪ್ ಕಾರ್ಯಕ್ರಮದಲ್ಲಿ ಕೊನೆ ತನಕ ಇರುವ ಫ್ರೆಂಡ್ಶಿಪ್ ಯಾವುದು, ಇಲ್ಲೇ ಬಿಟ್ಟು ಹೋಗುವ ಫ್ರೆಂಡ್ಶಿಪ್ ಯಾವುದು ಅಂತ ನೇರವಾಗಿ ಕೇಳಿದ್ದಾರೆ. ಪ್ರತಾಪ್ ಇಬ್ಬರು ದೀದಿಯರು ಸಂಗೀತ ನಮ್ರತಾ ಸ್ನೇಹ ಶೋ ನಂತರ ಕೂಡ ಜೊತೆಯಾಗಿರ್ಬೇಕು ಅಂದಿದ್ದಾರೆ. ವಿನಯ್ ನಾನು ನಮ್ರತಾ ಫ್ರೆಂಡ್ಶಿಪ್ ಮುಂದಕ್ಕೆ ತೆಗೆದುಕೊಂಡು ಹೋಗ್ತೀನಿ ಅಂದಿದ್ದಾರೆ. ಇತ್ತ ತನಿಷಾ ಕಾರ್ತಿಕ್ ಸ್ನೇಹಕ್ಕೆ ನೋ ಅಂತ ಫೋಟೋವನ್ನ ಹರಿದು ಹಾಕಿದ್ದಾರೆ. ಬಳಿಕ ಸಂಗೀತ ಕೂಡ ಸ್ನೇಹದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾರ್ತಿಕ್ಗೆ ಗೊತ್ತಿರುತ್ತೆ ಈ ವಿಷಯದಲ್ಲಿ ನನಗೆ ನೋವಾಗುತ್ತೆ ಅಂತ, ಆದ್ರೂ ಬಂದು ನನಗೆ ನೋವು ಮಾಡ್ತಾರೆ. ಕಾರ್ತಿಕ್ ಜೊತೆ ಫ್ರೆಂಡ್ಶಿಪ್ ಹೋಗಿದೆ ಸರ್, ಏನು ಉಳ್ಕೊಂಡಿಲ್ಲ. ಈ ಶೋ ನಂತರ ಹೊರಗೆ ಹೋದ್ಮೇಲೂ ಕೂಡ ಕಾರ್ತಿಕ್ ಜೊತೆ ನನಗೆ ಸ್ನೇಹ ಬೇಡ ಅಂತ ಸಂಗೀತ ಖಡಕ್ ಆಗಿ ಉತ್ತರಿಸಿದ್ದಾರೆ. ನಮ್ಮಿಬ್ಬರ ನಡುವೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಆದ್ರೆ ನಾವು ಕಂಟಿನ್ಯೂ ಮಾಡ್ಬೇಕು ಅಂತ ಅಂದ್ಕೊಂಡ್ರು ಆ ಕಡೆಯಿಂದ ನೋವು ಅಂತಲೇ ಇದೆ ಅಂತ ಕಾರ್ತಿಕ್ ಬೇಸರದಿಂದಲೇ ಹೇಳಿದ್ರು. ಇಬ್ಬರ ಹೇಳಿಕೆಗೆ ಸುದೀಪ್ ಮೌನಿಯಾದ್ರು. ಸದ್ಯ ಶೋ ಮುಗಿಯೋದ್ರೊಳಗೆ ಸಂಗೀತ ಹಾಗೂ ಕಾರ್ತಿಕ್ ಇಬ್ಬರು ಸ್ನೇಹಿತರಾಗಿ ಒಂದಾಗ್ಲಿ ಅನ್ನೋದೇ ಅಭಿಮಾನಿಗಳ ಆಶಯ. Digital desk, Public Music.